2011ರ ಕೆಪಿಎಸ್ಸಿ ಅಕ್ರಮ ನೇಮಕಾತಿ ಪ್ರಕರಣ ಮುಂದುವರೆದ ಪ್ರತಿಭಟನೆ. ಫ್ರೀಡಂ ಪಾರ್ಕ್ನಲ್ಲಿ ಅಸ್ವಸ್ಥಗೊಂಡ ಪ್ರತಿಭಟನಾ ನಿರತರು. ಶಾಲಾ ಬಾಲಕಿ ಮೇಲೆ ಅತ್ಯಾಚಾರ ಯತ್ನ ಪ್ರಕರಣ, ಶಾಲಾ ಶಿಕ್ಷಕರ ಜೊತೆ CM ಸಿದ್ದರಾಮಯ್ಯ ಸಭೆ, ವಿಧಾನಸೌಧದಲ್ಲಿ ಮೀಟಿಂಗ್. ಉಡುಪಿ ಶಿರೂರು ವಿದ್ಯಾರ್ಥಿನಿ ಸಾವು ಪ್ರಕರಣ, ಸಾವಿಗೆ ಕಾರಣ ಇನ್ನೂ ನಿಗೂಢ, ಘಟನೆ ಖಂಡಿಸಿ ನಾಳೆ ಕುಂದಾಪುರ ಬಂದ್ಗೆ ಕರೆ. ಅಧ್ಯಾಪಕನಿಂದ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಯತ್ನ, ಮನನೊಂದ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಯತ್ನ, ಮಂಗಳೂರಿನ ವಾಮಂಜೂರಿನಲ್ಲಿ ಘಟನೆ. ಉದ್ಯಾನ ನಗರಿ ಸಮಸ್ಯೆ ಬಗ್ಗೆ don't care, ಮತ್ತೆ ಪ್ರವಾಸ ಹೊರಟ ಕಾರ್ಪೊರೇಟರ್ಸ್, ಕುಟುಂಬ ಸಮೇತ 27 ಪಾಲಿಕೆ ಸದಸ್ಯರ ರಷ್ಯಾ ಟೂರ್.